Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ Banashankari 6 stage 4th H ಬ್ಲಾಕಲ್ಲಿರುವಂತಹ duplex ಮನೆಯನ್ನು ತೋರ್ಸಕ್ಕೆ ಬಂದಿದ್ದೀನಿ. ಈ ಡೂಪ್ಲೆಕ್ಸ್ ಮನೆ 20x30, south face gate, east face main door ಬರುತ್ತೆ. ಮನೆ ಆಪೋಸಿಟ್ ನಮಗೆ 30 ಫೀಟ್ ವೈಡ್ ರಸ್ತೆ ಸಿಗುತ್ತೆ. ಇದು ಕಾಂಕ್ರೀಟ್ ರೋಡಲ್ಲಿ ಆಗಿರುತ್ತೆ. ಲೈಕ್ ಸೌತ್ ಫೇಸ್ ಗೇಟ್ ಇರೋದ್ರಿಂದ ಫ್ರಂಟ್ ಎಲಿವೇಷನ್ ಈ ಥರ ನಮಗೆ ಸಿಗುತ್ತೆ. ಇದು Vajarhalli metro ಸ್ಟೇಷನ್ಗೆ ಜಸ್ಟ್ 1 ಕಿಲೋಮೀಟರ್ ಬರುತ್ತೆ. MS gate ಕೊಟ್ಟಿದ್ದಾರೆ, ಹೈ ಮೆಟಲ್ ಗೇಜಲ್ಲಿ ಮಾಡಿರುವಂಥದ್ದು. ಮನೆ ಹೆಸರು ಬರೋದಕ್ಕೋಸ್ಕರ ವಾಲ್ ಕ್ಲೈನಿಂಗ್ ಏನಿಲ್ಲ, ಗ್ರಾನೈಟಲ್ಲಿ ಕೊಟ್ಟಿದ್ದಾರೆ. ಮನೆ ಬಗ್ಗೆ ಅಚ್ಚುಕಟ್ಟಾಗಿ ಒಂದೊಂದೇ ಡಿಸ್ಪ್ಲೇ ಮೀನ್ಸ್ ಹೇಳ್ತಾ ಹೋಗ್ತಾ ಇರ್ತೀನಿ, ನೋಡ್ತಾ ಇರಿ. ಗ್ರೌಂಡ್ ಫ್ಲೋರಲ್ಲಿ ನಮಗೆ ಫುಲ್ Parking ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಎರಡು ದೊಡ್ಡ ಕಾರ್ಗಳು ನಿಂತ್ಕೊಂಡು ಟೂ ವೀಲರ್ಗಳು ಈ ಕಡೆ ಅಕ್ಕಪಕ್ಕ ನಿಲ್ಸ್ಕೋಬೋದು. ಎಲೆಕ್ಟ್ರಿಕ್ ಕನ್ಸೋಲ್ ನಮಗೆ ಈ ಕಡೆ ಸಿಗುತ್ತೆ. ಇಲ್ಲಿ UPS point ಕೊಟ್ಟಿರುವಂಥದ್ದು. ಹಾಗೆ ಈ ಕಡೆ ಪ್ಯಾನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವಾಲ್ ಕ್ಲೈನಿಂಗ್ ಎಲ್ಲ ನಮಗೆ 2x4 vitrified tiles, zero maintenance. ಗಾಡಿಗಳು ಎಲ್ಲ ತೊಳೆದ್ರೆ ಗೋಡೆಗಳು ಗಲೀಜಾಗೋದಿಲ್ಲ. ಕಾವೇರಿ ಕನೆಕ್ಷನ್ ನಮಗೆ ಅಲ್ಲಿ ಸಿಗ್ತಾ ಇದೆ. Borwell, sump ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ. ಇಲ್ಲಿ Borwell ಬರುತ್ತೆ, sump ಬರುತ್ತೆ. ಸುತ್ತಲೂ 2x4 vitrified tiles ಮಾಡಿಕೊಟ್ಟಿದ್ದಾರೆ. ಇದು ಒಂದು ಪಾರ್ಕಿಂಗ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಅಲ್ಲಿ ನಮಗೆ ಗ್ಯಾಸ್ ಪ್ರಾವಿಷನ್ ಸಿಗುತ್ತೆ ಸ್ಟೇರ್ಕೇಸ್ ಕೆಳಗಡೆ. ಮೋಟರ್ ಕಂಟ್ರೋಲ್ಗೋಸ್ಕರ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ನಮಗೆ ಅಲ್ಲಿ ಚಿಕ್ಕದು ಒಂದು ಪುಟಾಣಿ ವಿಂಡೋ ಮಾಡಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಸೆಟ್ ಬ್ಯಾಕ್, ಇದು ಸೆಟ್ ಬ್ಯಾಕಲ್ಲಿ ಕೂಡ ಒಂದು ವೆಂಟಿಲೇಷನ್ಗೆ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಇದು ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಫ್ಲೋರ್ ಬಂದು 1x1 ceramic tiles, parking tiles ಆಗಿರುತ್ತೆ. 100% ವಾಸ್ತು ಪ್ರಕಾರ ಕಟ್ಟಿರುವಂಥದ್ದು. ಸ್ಟೇರ್ ಕೇಸು SS ರೈಲಿಂಗ್ಸ್ನ ಕೊಟ್ಟಿದ್ದಾರೆ. 3 ಅಡಿ ವೈಡ್ ಬರುತ್ತೆ. ವಸ್ತುಗಳು ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. POP fall ceiling ಸಿಂಪಲ್ಲಾಗಿ ಮಾಡಿದ್ದಾರೆ. ಇಲ್ಲಿ ಸ್ಟೇರ್ ಕೇಸ್ ಬಂದು ನಮಗೆ 4 ಅಡಿ ವೈಡ್ ಇದೆ. ಹ್ಯಾಂಡ್ ಗ್ರಾಬರ್ ಕೊಟ್ಟಿದ್ದಾರೆ ರೈಟ್ ಸೈಡಲ್ಲಿ SS ಅಲ್ಲಿ. ಒಂದು ಸೈಡ್ ನಮಗೆ ಗ್ರಾನೈಟ್ ವಾಲ್ ಲ್ಯಾಂಡಿಂಗ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವೈಟ್ ಬಾರ್ಡರ್ನ ಕೊಟ್ಟಿರುವಂಥದ್ದು. ಆಪೋಸಿಟ್ ನಮಗೆ ಬೆಳಕು ಮತ್ತು ಗಾಳಿ ಬರೋಕ್ಕೋಸ್ಕರ ತುಂಬ ಚೆನ್ನಾಗಿ ವೆಂಟಿಲೇಷನ್ ಬರಲಿ ಅಂತ ಮಾಡಿಕೊಟ್ಟಿದ್ದಾರೆ. ಬಿಗ್ ವಿಂಡೋ ಒಂದು. ಕ್ಯಾಮ್ರಾ ಪಾಯಿಂಟ್ ಎಲ್ಲ ಇಲ್ಲಿ ಬರುತ್ತೆ. ಮೇಲಿಂದ ಕೆಳಗಡೆ ನಮಗೆ ಲುಕ್ಕು ಲೈಕ್ ಈ ಥರ ಸಿಗುತ್ತೆ. ಇದು ನಮಗೆ east face main door, teak ವುಡ್ಡಲ್ಲಿ ಮಾಡಿಕೊಟ್ಟಿರುವಂತಹ ಬಾಗಿಲಾಗಿರುತ್ತೆ. Simple design. ಒಳಗಡೆ ಹೋಗೋಣ. ಡೋರ್ ಓಪನ್ ಆಗ್ತಾ ಇದ್ದಂಗೆ ವಿಶಾಲವಾದ ಒಂದು ಹಾಲ್ ಕಾಣಿಸ್ತಾ ಇದೆ. ಹಾಗೆ ಮೇಲ್ಗಡೆ POP fall ceiling, profile ಲೈಟ್ಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಲೈಕ್ ನಮ್ಗೆ ಫ್ಲೋರಿಂಗ್ ಬಂದು ಗ್ರಾನೈಟು ಕೊಟ್ಟಿರುವಂಥದ್ದು. ಈ ವಿಂಡೋ ಪಕ್ಕದಲ್ಲೇ, ಅಂದರೆ ಡೋರ್ ಪಕ್ಕದಲ್ಲೇ ನಮಗೆ ಬಿಗ್ ವಿಂಡೋ ಬರುತ್ತೆ ವೆಂಟಿಲೇಷನ್ಗೆ.
ಒಂದೊಂದಂಗಿ ತೋರಿಸ್ತೀನಿ. ಇದು Big Hall. ಈ ಹಾಲಲ್ಲಿ ಆಪೋಸಿಟ್ ಅಂದರೆ ರಸ್ತೆ ಸೈಡಿಂದ ನಾವು ನೋಡ್ತಾ ಇದ್ದೀವಿ, ಬಿಗ್ ವಿಂಡೋ ಒಂದಲ್ಲಿದ್ದ, ಅಂದರೆ ವೆಂಟಿಲೇಷನ್ಗೆ ಮಾಡಿಕೊಟ್ಟಿರೋದು. ಸೂಪರಾಗಿ ಬೆಳಕು ಗಾಳಿ ಈ ಮನೆಗೆ ಎಂಟ್ರಿ ಆಗುತ್ತೆ. ಇದು TV cabinet. TV cabinet wall mount ಆಗಿರುತ್ತೆ. ಕೆಳಗಡೆ ಕಸ ಏನಾದ್ರು ಇದ್ದರೆ ಈಸಿಯಾಗಿ ಹೊಡ್ಕೋಬೋದು. ಮೇಲ್ಗಡೆ ಗ್ರೀನರಿ ಗ್ರಾಸರಿ, ಅದು ಗ್ರಾಸ್ ಥರ ಲುಕ್ಕನ್ನ ಮಾಡಿರುವಂಥದ್ದು. ಡಿಫ್ರೆಂಟಾಗಿ ಮಾಡಿದ್ದಾರೆ, ಲುಕ್ಕು ಚೆನ್ನಾಗಿ ಕಾಣಿಸ್ತಾ ಇದೆ. ಈ TV cabinet ಆಪೋಸಿಟಿಂದ ನಾನು ನಿಮಗೆ ಈ ಕಡೆ ತೋರಿಸ್ತಾ ಇದ್ದೀನಿ. ಈ ಮನೆಗೆ ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಸೋಫಾ ಇದ್ರೂ ಈಸಿಯಾಗಿ ಹಾಕೋಬೋದು. ಇಷ್ಟು ವಿಶಾಲವಾದ ಹಾಲು ನಾನು ನೋಡಿಲ್ಲ, ಬಟ್ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಹಾಲ್ನ ಲುಕ್ ಇಂಕ್ರೀಸ್ಗೋಸ್ಕರ ಇದು ಕೊಟ್ಟಿರುವಂಥದ್ದು. ಇಲ್ಲಿ ನೀವು ಏನಾದರೂ ಆರ್ಟಿಫಿಷಿಯಲ್ಲು ಏನು ಡೆಕೋರೇಟ್ ಐಟಮ್ಗಳನ್ನ ಇಟ್ಕೋಬಹುದು ಅಂದರೆ ಈ ಹಾಲಲ್ಲಿ. ಇನ್ನೊಂದು ಸಲ ಈ ಹಾಲ್ನ ಲುಕ್ಕು ಹೆವಿ ದೊಡ್ಡದಾಗಿ ಬಂದಿದೆ, ಡೌಟೇ ಇಲ್ಲ, ಎಕ್ಸ್ಟ್ರಾರ್ಡಿನರಿ. ವೆಂಟಿಲೇಷನ್ ಮಾತ್ರ ನಿಮಗೆ ಕೊರತೆಯೇ ಇಲ್ಲ. ಅಲ್ಲಿದ್ದ ಪಾಸ್ ಆದರೆ ಈ ಕಡೆಯಿಂದ ಎಂಡ್ ಆಗುತ್ತೆ, ಈ ಕಡೆಯಿಂದ ಪಾಸ್ ಆದರೆ ಈ ಕಡೆಯಿಂದ ಎಂಡ್ ಆಗುತ್ತೆ. ಓಕೆ, ನಾನೀಗ ನಿಮಗೆ dining hall ಏರಿಯಾ ತೋರಿಸ್ತಾ ಇದ್ದೀನಿ. ಅದು pooja room. Pooja room ಪಕ್ಕದಲ್ಲೇ ನೀವು ಇಲ್ಲಿ ಡೈನಿಂಗ್ ಏರಿಯಾ ಮಾಡ್ಕೋಬಹುದು. ಅಲ್ಲೇ ನಮಗೆ ಬಿಗ್ ವಿಂಡೋ ಬರುತ್ತೆ, kitchen room, common toilet, staircase ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ, TV cabinet, entry for main door, window, like extra extra work. Heavy ದೊಡ್ಡದಾಗಿ ಬಂದಿದೆ ಹಾಲು ಮತ್ತು ಓಪನ್ kitchen ಇದು. ಓಕೆ, ಈ ವಿಂಡೋ ಪಕ್ಕದಲ್ಲಿ ನಮಗಿಲ್ಲಿ pooja room ಮಾಡಿಕೊಟ್ಟಿದ್ದಾರೆ ವಾಸ್ತು ಪ್ರಕಾರ. ಎಲ್ಲ ಟೀ ಕೊಟ್ಟು ಡೋರ್ಗಳಾಗಿರುತ್ತೆ. ಒಬ್ಬರು ಪೂಜೆನ ಮಾಡ್ಬೋದು ಕೂತ್ಕೊಂಡು ಸಮಾಧಾನವಾಗಿ. 2x4 vitrified tiles ಒಳಗಡೆ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆ ಗೋಪುರ ಲೈಕ್ ಈ ಥರ ಬರುತ್ತೆ, ವಿನಿಯರ್ ಲ್ಯಾಮಿನೇಷನ್ ಶೀಟು. ಈ ವಿಂಡೋದಿಂದ ನಿಂತ್ಕೊಂಡು ನಾನು ನಿಮಗೆ ಒಂದು ಹಾಲ್ನ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ವಿಶಾಲವಾಗಿದೆ ಈ ಹಾಲ್ನ ಲುಕ್ಕು. ಹಾಗೆ ರೈಟ್ ಸೈಡಿಗೆ ಪ್ಲ್ಯಾನ್ ಮಾಡಿದರೆ kitchen ರೂಮು. ಅಡುಗೆ ಮನೆ ಬಂದು kitchen ಸ್ಲ್ಯಾಬ್ ಏನಿದೆಯಲ್ಲ ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್, ಡ್ರಾಯರ್ಗಳು, ಟ್ಯಾಂಡಮ್ ಬಾಕ್ಸ್ಗಳು ಆಗಿರುತ್ತೆ. ನಿಮಗೆ ಅಲ್ಲಿ gas point ಬರುತ್ತೆ, ಇಲ್ಲಿ ಚಿಮ್ನಿ ಪಾಯಿಂಟು, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ. ಎಕ್ಸ್ಟ್ರಾ ಐಟಮ್ಗಳು ಇಟ್ಕೊಳ್ಳೋದಕ್ಕೋಸ್ಕರ ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ಗಳು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಹ್ಯಾಂಡ್ ಬೇಸನ್ ಸಖತ್ತಾಗಿದೆ, ಡೌಟೇ ಇಲ್ಲ. ಅಡುಗೆ ಮನೆಯಿಂದ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ಈ ಥರ ಲುಕ್ ಬರುತ್ತೆ. ಮತ್ತೇನೇನಿದೆ ಇಲ್ಲಿ, common toilet ಬೇಕಲ್ವಾ, ಹಾಗಾಗಿ ಇಲ್ಲೊಂದು common toilet ಥರ ಕೊಟ್ಟಿದ್ದಾರೆ, ಅಥವಾ ಯುಟಿಲಿಟಿ ಥರ ಆದರೂ ಯೂಸ್ ಮಾಡ್ಕೋಬೋದು. ಇಲ್ಲಿ ಕಾರ್ನರಲ್ಲಿ ಹ್ಯಾಂಡ್ ಬೇಸನ್ ಬರುತ್ತೆ.
ಇದು ಒಂದು common toilet ಆಗಿರುತ್ತೆ, ವಾಲ್ ಮೌಂಟ್ ಆಗಿರುವಂಥದ್ದು. Top to bottom 2x4 vitrified tiles ಹಾಕಿದರೆ ಎಕ್ಸಾಕ್ಟ್ ಕನೆಕ್ಷನ್ ಕೊಟ್ಟಿದ್ದಾರೆ. ಆ ಎಕ್ಸಾಕ್ಟ್ ಫ್ಯಾನ್ ಮೀನ್ಸ್ ಅಲ್ಲಿ ಕನೆಕ್ಷನ್ ಆದರೆ ಆ ಓವರ್ ಹೆಡ್ ಒಳಗಡೆಯಿಂದ ಹೊರಗಡೆ ಪಾಸ್ ಆಗುತ್ತೆ. ವೆಂಟಿಲೇಷನ್ಗೆ ಯಾವುದೇ ಥರದ್ದು ತೊಂದರೆನ ಮಾಡಿಲ್ಲ ಅವರು ಅದಕ್ಕೆ. ಇದು ಐಡಿಯಾ ಆಗಿರುತ್ತೆ, ಸಖತ್ತಾಗಿದೆ. ಫಸ್ಟ್ ಫ್ಲೋರಲ್ಲಿ ಇವರು ಇಷ್ಟು ಪ್ರೊವಿಷನ್ ಮಾಡಿ ಕೊಟ್ಟಿರುವಂಥದ್ದು. ಈಗ ಮೇಲ್ಗಡೆ ಹೋಗಿ ಬೆಡ್ರೂಮ್ಗಳನ್ನ ತೋರಿಸ್ತೀನಿ. ಇಲ್ಲೂ ಕೂಡ ನಮಗೆ 3.5 ಅಡಿ ವೈಡಾಗಿ ಸ್ಟೇರ್ ಕೇಸ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಗ್ರಾನೈಟ್ನ ಹಾಕಿರುವಂಥದ್ದು. ಸ್ಟೇರ್ ಕೇಸ್ಗೆ ವುಡನ್ ಪಿಲ್ಲರು ಲುಕ್ಗೋಸ್ಕರ ಕೊಟ್ಟಿದ್ದಾರೆ. ಇಲ್ಲಿ MS laser ಕಟ್ಟಿಂಗಲ್ಲಿ ಮಾಡಿಸಿದ್ದಾರೆ. ಪೇಂಟಿಂಗ್ ಎಲ್ಲ ಇನ್ನೊಂದು ಕೊಟ್ಟು ಪೆಂಡಿಂಗ್ ಇದೆ, ಫೈನಲೈಸ್ ಮಾಡಿ ಕೊಡ್ತಾರೆ. Okay, different concept. Stair case ಬಂದು ಈ ಥರ ಇದೆ. ಇಲ್ಲಿ ನಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಒಂದು ಚಿಲ್ಡ್ರನ್ ಬೆಡ್ರೂಮ್ ಬರುತ್ತೆ. ಅದಕ್ಕಿಂತ ಮುಂಚೆ ನಮಗೆ ಸ್ಪೇಸ್ ಏನೋ ಡಿಫ್ರೆಂಟಾಗಿರುತ್ತೆ ಮನೆಯದು. ಏನು ಎಲ್ಲರೂ ಸೌತ್ ಫೇಸಲ್ಲಿ ಈಸ್ಟ್ ಫೇಸಿಗೆ ಬೇರೆ ಥರ ಕೊಟ್ಟಿರ್ತಾರೆ. ಇವರು ಒಂದೇ ಸೈಡು ಎರಡು ಬೆಡ್ರೂಮ್ನ ಕೊಟ್ಟಿರುವಂಥದ್ದು. ಇಲ್ಲೂ ನಮಗೆ ತುಂಬ ಜಾಗ ಮಾಡಿಕೊಟ್ಟಿದ್ದಾರೆ. ಇಲ್ಲೂ ಸೀಟ್ ಔಟ್ ಬೇಕಾದ್ರೆ ಮಾಡಬಹುದು. ಟಾಪ್ ಟು ಬಾಟಮ್ ನಮಗೆ ಗ್ರಾನೈಟು ಇದೇ ಸಿಗುತ್ತೆ. ಜಸ್ಟ್ ಸ್ಟೇರ್ ಕೇಸ್ಗೆ ಬ್ಲ್ಯಾಕ್ನ ಮಾಡಿಕೊಟ್ಟಿದ್ದಾರೆ. ಇದು ಚಿಲ್ಡ್ರನ್ ಬೆಡ್ರೂಮ್ ಆಗಿರುತ್ತೆ. ಇದು ಮಾಸ್ಟರ್ ಬೆಡ್ರೂಮು. ವೆಂಟಿಲೇಷನ್ಗೆ ಇಲ್ಲಿಂದನೂ ಬೆಳಕು ಬರುತ್ತೆ, ಆ ಮೇಲ್ಗಡೆಯಿಂದನೂ ಬರುತ್ತೆ. ಈಗ ನಾನು ನಿಮಗೆ ಮಕ್ಕಳ ಕೊಠಡಿ ಚಿಲ್ಡ್ರನ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಫ್ಲೋರ್ ಬಂದು ಸೇಮ್ ಗ್ರಾನೈಟು, ಮೇಲ್ಗಡೆ warm light with POP false ceiling, sliding door wardrobe, dressing table, mirror ಮಾಡಿ ಕೊಡ್ತಾರೆ. ಡ್ರಾಯರ್ಗಳಿದೆ, ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಇದೆ. ನಾವು ಈ ಸ್ಪೇಸಲ್ಲಿ ಕಿಂಗ್ ಸೈಜ್ ಕಾಟ್ನ ಹಾಕ್ಕೋಬೋದು, ಡೌಟ್ ಇಲ್ಲ. ಆಮೇಲೆ ಈ ಡೋರ್ ಓಪನ್ ಮಾಡಿದ ತಕ್ಷಣ ಡೋರ್ ಹಿಂದ್ಗಡೆ ನಮಗೆ ಅಟ್ಯಾಚ್ ಆಗಿ ಇರುವಂತಹ ಬಾತ್ರೂಮ್ ಸಿಗುತ್ತೆ. ಇಲ್ಲೂ ಕೂಡ ಒಂದು ವೆಂಟಿಲೇಷನ್ಗೆ ವಿಂಡೋನ ಕೊಟ್ಟಿದ್ದಾರೆ. ಈ ಚಿಲ್ಡ್ರನ್ ಬೆಡ್ರೂಮ್ ಬಾತ್ರೂಮ್ ಇದಾಗಿರುತ್ತೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, 2x4 vitrified tile ಸಿಗುತ್ತೆ, ಡೌಟ್ ಇಲ್ಲ. This is children ಬೆಡ್ರೂಮ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಈಗ ಮಾಸ್ಟರ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ, ಬನ್ನಿ ಮೇಲ್ಗಡೆ ಹೋಗೋದಕ್ಕೆ. ಬಟ್ ಆಪೋಸಿಟ್ ಏನಿದೆಯಲ್ಲ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ ಬಂದು ಸೇಮ್ ಕಿಂಗ್ ಸೈಜ್ ಕಾಟ್ನ ಆರಾಮಾಗಿ ಹಾಕೋಬೋದು, ಬಿಗ್ ಆಗಿದೆ. ಮೇಲ್ಗಡೆ POP false ceiling ಮತ್ತು warm light, sliding door wardrobe, big window ಬರುತ್ತೆ, 5x4 ಇರುವಂಥದ್ದು. ಓವರ್ ಹೆಡ್ ವಾರ್ಡ್ರೋಬರು, ಎಷ್ಟೇ ಐಟಮ್ಗಳು ಮೇಲಿದ್ದರೂ ಇಡ್ಬೋದು. TV ಕ್ಯಾಬಿನೆಟ್ನ ಕೊಟ್ಟಿದ್ದಾರೆ ಈ ಮಾಸ್ಟರ್ ಬೆಡ್ರೂಮ್ಗೆ. ಈ ಡೋರ್ ಹಿಂದೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಆಮೇಲೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಬಾಲ್ಕನಿ ಸಿಗುತ್ತೆ. ಬಾಲ್ಕನಿಯಲ್ಲಿ ನಾವು ಎರಡು ಚೇರ್ಗಳನ್ನ ಹಾಕ್ಕೊಂಡು ಹೊರಗಡೆ ಟೈಮ್ ಪಾಸ್ ಮಾಡ್ಬೋದು. SS attachment ಆಗಿ ಟಫನ್ ಗ್ಲಾಸ್ನ ಕೊಟ್ಟಿರುವಂಥದ್ದು. ಈ ಬಾಲ್ಕನಿಯಿಂದ ಹೊರಗಡೆ ಲುಕ್ಕು ನಮ್ಗೆ ಈ ಥರ ಬರುತ್ತೆ.
ಓಕೆ, ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರೋದು ಗೆಳೆಯರೆ. ಇಲ್ಲಿ ಮತ್ತು ನಮಗೊಂದು ಅಟ್ಯಾಚ್ ಆಗಿ ಬಾತ್ರೂಮ್ನ ಸಿಗುವಂಥದ್ದು. ಈ ಮಾಸ್ಟರ್ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಹೆವಿ ದೊಡ್ಡದಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಸೆಕೆಂಡ್ ಫ್ಲೋರಲ್ಲಿ ಮಾಸ್ಟರ್ ಬೆಡ್ರೂಮು ಮತ್ತು ಚಿಲ್ಡ್ರನ್ ಬೆಡ್ರೂಮ್ನ ಇರೋದನ್ನ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಈಗ ಟಾಪ್ ಫ್ಲೋರ್ ಅಂದರೆ ನೆಕ್ಸ್ಟ್ ಫ್ಲೋರ್ ಥರ್ಡ್ ಫ್ಲೋರಲ್ಲಿ ಏನಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನಿಮಗೆ ನೋಟಿಫಿಕೇಷನ್ ಬೇಕಂದರೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಇದು ಥರ್ಡ್ ಫ್ಲೋರು. ಥರ್ಡ್ ಫ್ಲೋರಲ್ಲಿ ಎಲ್ಲರೂ ಈ ಕಡೆ ರೂಮ್ ಕೊಡ್ತಾರೆ, ಬಟ್ ಇವರು ಡಿಫ್ರೆಂಟ್ ಕಾನ್ಸೆಪ್ಟ್ ಇರೋದ್ರಿಂದ ರೂಮಲ್ಲಿ ಕೊಟ್ಟು ಇಲ್ಲಿ ಪಾರ್ಟಿ ಹಾಲ್ ಏರಿಯಾನ ಮಾಡಿರುವಂಥದ್ದು. POP fall ceiling. This is party hall area ಅಥವಾ ಜಿಮ್ಮು, ಯೋಗ, ಮಲ್ಟಿಪರ್ಪಸ್ ಆಗಿ ನೀವು ಕನ್ವರ್ಟ್ ಮಾಡ್ಕೋಬೋದು. ಅದಕ್ಕಂತಲೇ ಒಂದು ಬಿಗ್ ವಿಂಡೋ ಬರುತ್ತೆ. ಎನಿ ನೀಡಿದೆ ಮನೆಗೆ ಅಂತಂದರೆ ಇದು, ಅಥವಾ ರೂಮೇ ಬೇಕು ಅಂತಂದರೆ ಒಂದು ವಾಲ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ ಇದು ಕೂಡ ಒಂದು ರೂಮಾಗಿ ಕನ್ವರ್ಟ್ ಆಗುತ್ತೆ, ಡೌಟೇ ಇಲ್ಲ. ಸೀನಿಯರ್ ಸಿಟಿಜನ್, ಸಾರಿ, ಇದು guest bedroom. Senior citizen room ಕೆಳಗಡೆ ಬರುತ್ತೆ, ಸಾರಿ, ಇದು guest bedroom. Guest bedroom like same master bedroom ಥರನೇ ಇರುತ್ತೆ. ಕಿಂಗ್ ಸೈಜ್ ಕಾಟ್ ಹಾಕ್ಕೋಬೋದು. POP fall ceiling ಮತ್ತು ಪ್ರೊಫೈಲ್ ಲೈಟು. ವಾರ್ಡ್ರೂಬರ್ಗಳೆಲ್ಲ ಸ್ಲೈಡಿಂಗ್ ವಾರ್ಡ್ರೂಬರ್ ಆಗುತ್ತೆ. ಡ್ರಾಯರ್ಗಳೆಲ್ಲ ಸಕ್ಕತ್ತಾಗಿ ಓವರ್ ರೇಟ್ ಕೊಟ್ಟಿದ್ದಾರೆ. ಮಾಸ್ಟರ್ ಬೆಡ್ರೂಮ್ಗಿಂತ ಇದು ಲುಕ್ ನನಗೆ ತುಂಬ ಇಷ್ಟ ಆಯಿತು. ಅಂದ ಹಾಗೆ ಇದಕ್ಕೂ ಕೂಡ ಬಿಗ್ ವಿಂಡೋ, ಒಂದು ಬಾಲ್ಕನಿ ಬರುತ್ತೆ. As it is same PVC fall ceiling. ಇಲ್ಲಿ ಒಂದು ಮನೆ ನೋಡೋಕೆ ಬಂದರೆ ನೀವು 2-3 ಮನೆಗಳನ್ನು ನೋಡ್ಬೋದು, ಆಪ್ಷನ್ಸ್ಗಳಿದ್ದಾವೆ, ಚೆನ್ನಾಗಿದೆ. ಇದು ಮಾಸ್ಟರ್ ಬೆಡ್ರೂಮ್ ಅಂದರೆ ಗೆಸ್ಟ್ ಬೆಡ್ರೂಮ್ನ ಬಾತ್ರೂಮ್ ಆಗಿರುತ್ತೆ. ವಿಶಾಲವಾಗಿದೆ, top to bottom 2x4 vitrified tiles. ಎಲ್ಲ ಬಾತ್ರೂಮ್ಗಳಿಗೂ ವಾಲ್ ಮೌಂಟ್ ಬರುತ್ತೆ. ಬಾತ್ರೂಮ್ಗಳು ಅಂದಿದ ತಕ್ಷಣ ನಮಗೆ ಹಿಂಡ್ವೇರು ಅಥವಾ ಜಾಗ್ವಾರು ಬೇಸಿಕ್ ಫಿಟ್ಟಿಂಗ್ನ ಕೊಡುವಂಥದ್ದು. ಓಕೆ, ಇಲ್ಲಿ ಸ್ಟೇರ್ಕೇಸ್ ಇದೆ. ಟಾಪ್ ಫ್ಲೋರಲ್ಲಿ ನಾನು ಈ ಮನೆಯ ಬೆಲೆ ಕೂಡ ಹೇಳ್ತೀನಿ, ಬನ್ನಿ. ಟಾಪ್ ಫ್ಲೋರ್ಗೆ ಎಂಟ್ರಿ ಆಗೋದಕ್ಕೆ ಒಂದು MS ಗೇಟ್ನ ಕೊಟ್ಟಿದ್ದಾರೆ. MS gate open ಮಾಡಿದರೆ open terrace ಸಿಗುತ್ತೆ, ಲೈಕ್ ಈ ಥರ ಇದೆ. ಇದಕ್ಕೆ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿಕೊಡ್ತಾರೆ. 1000 ಲೀಟರ್ ಸಿಂಟೆಕ್ಸ್ ಮೇಲ್ಗಡೆ ಇಟ್ಟಿದ್ದಾರೆ. ಆಮೇಲೆ ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ವಾಷಿಂಗ್ ಮಷಿನ್ ಹಿಡಿಯೋದಕ್ಕೆ ಪ್ಲಗ್ ಪಾಯಿಂಟು, ಇನ್ಲೆಟು, ಔಟ್ಲೆಟ್, ಹೀಗೆ ಎಲ್ಲಾದರೂ ಔಟ್ಲೆಟ್ ಇದೆ ಪೈಪು. ಇದು outlet, inlet, plug point, washing machine ಹಿಡಿಯೋದಕ್ಕೆ. ಇದು ಒಂದು ಆ ಮನೆಯ ಚಿತ್ರಣ ಆಗಿರುತ್ತೆ. ಮೆಟ್ರೋ ಸ್ಟೇಷನ್ ನಾನು ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿದ್ದ ಮೆಟ್ರೋ ಫ್ಲೈಓವರ್ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. Vajarhalli ಮೆಟ್ರೋ ಸ್ಟೇಷನ್ ಇಲ್ಲಿಂದ ಜಸ್ಟ್ 1 ಕಿಲೋಮೀಟ್ರ್ ಮಾತ್ರ ಇದೆ. ಓಕೆ, ಫೈನಲ್ ಮ್ಯಾಟ್ರಿಗೆ ಬರ್ತಾ ಇದ್ದೀನಿ. Banashankari 6 stage 4th H block, 20 by 30 BDA, south gate, east main door. Asking price 1 CR 37 lakhs, 1 ಕೋಟಿ 37 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್. ಈ ಮನೆ ನೋಡ್ಬೇಕಂದವರು ದಯವಿಟ್ಟು ನನ್ನ ನಂಬರಿಗೆ ಕಾಲ್ ಮಾಡಿ, ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you so much.